ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಅಂದ್ರೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ಅದ್ರ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಅಂದ್ರೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್.
ನಾನು ನನ್ನ ವಿಡಿಯೋಕ್ಕಿಂತ ಮೊದಲು ಒಂದು ಬೈಟ್ ಹಾಕಿದ್ದೆ. ಅಂದರೆ ಅದು RV Deshpande ಅವರು Radha Hiregowdarರವರ ಬಗ್ಗೆ ಆಡಿದಂಥ ಮಾತು. ಅದು ದೊಡ್ಡ ಕಾಂಟ್ರವರ್ಸಿ ಆಯಿತು. ಸ್ಟೇಟ್ ಮೀಡಿಯಾ ಮತ್ತು ನ್ಯಾಷನಲ್ ಮೀಡಿಯಾದಲ್ಲಿ ಅದು ದೊಡ್ಡ ಕಾಂಟ್ರವರ್ಸಿ ಆಯಿತು. ಅದಾದ ನಂತರ RV Deshpande ಅವರು ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಅದಕ್ಕಿಂತ ಮೊದಲು RV Deshpande ಅವರು ಯಾಕೆ Radha Hiregowdarರವರಿಗೆ ಹಾಗೆ ಮಾತಾಡಿದರು ಎನ್ನುವುದನ್ನು ಸ್ವಲ್ಪ ನೋಡ್ತಾ ಹೋದರೆ ನೋಡಿ, RV Deshpande ಅವರು ಅಲ್ಲಿ ಒಂದು ಬಾಗಿನ ಅರ್ಪಣೆ ಮಾಡಲಿಕ್ಕೆ ಬಂದಿರ್ತಾರೆ ಸೂಪರ್ ಡ್ಯಾಮ್ನ ಹತ್ತಿರ. ಅದೇ ಟೈಮಲ್ಲಿ ಊರಕ್ಕೆ ಹಬ್ಬಕ್ಕೆ ಹೋದಂಥ Radha Hiregowdarರವರು ಕೂಡ ಸಿಕ್ಕಿದ್ದ ಚಾನ್ಸು, ದೇಶಪಾಂಡೆಯವರು ಹಿರಿಯ ಮನುಷ್ಯರು, ಕಾಂಗ್ರೆಸ್ನಲ್ಲಿ ದೊಡ್ಡ ಮನುಷ್ಯರು, ಹಾಗೆ ಅಂದರೆ ದೊಡ್ಡ ನಾಯಕರು, 8-9 ಬಾರಿ MLA ಆದಂಥವ್ರು, ಹಿಂದೆ ಹಿರಿಯ ಸಚಿವರಾದಂಥವ್ರು, ಇವರ ಮುಖಾಂತರ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಂದು ಹಾಸ್ಪಿಟಲ್ ಬಗ್ಗೆ ಒಂದು ಮನವಿಯನ್ನು ಮಾಡೋಣ. ಈಗಾಗಲೇ ಅನೇಕ ಬಾರಿ ಮನವಿ ಕೊಟ್ಟದ್ದಾಗಿದೆ, ಫ್ರೀಡಮ್ ಪಾರ್ಕಲ್ಲಿ ದೊಡ್ಡದಾದಂಥ ಹೋರಾಟ ಮಾಡಿದ್ದಾಗಿದೆ, ವಿಧಾನಸೌಧದಲ್ಲಿ 500 ಕೋಟಿ ಮೀಸಲಿಡುತ್ತೆ ಅನ್ನುವಂಥ ಭರವಸೆ ಕೊಟ್ಟರು ಕೂಡ ಅದು ಈಡೇರದಿದ್ದಾಗ ಸಿಕ್ಕಿದ್ದೇ ಚಾನ್ಸ್ ಎನ್ನುವ ರೀತಿಯಲ್ಲಿ Radha Hiregowdarರವರು ತಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಹಾಸ್ಪಿಟಲ್ ಮನವಿಯನ್ನು ಮಾಡ್ತಾರೆ. RV Deshpande ಅವರು ಅಲ್ಲಿ ಬಾಗಿನ ಅರ್ಪಣೆ ಮಾಡಲಿಕ್ಕೆ ಬಂದಿರ್ತಾರೆ. ಅಲ್ಲೊಂದು ಸಂಭ್ರಮದ ವಾತಾವರಣ ಇರುತ್ತೆ. ಆ ಟೈಮಲ್ಲಿ Radha Hiregowdarರವರು, ಸರ್, ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಅಂದರೆ ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಬೇಕು, ಜೊತೆಗೆ ಈ ಏರಿಯಾದಲ್ಲಿ ಒಂದು ಹಳಿಯಾಳ ಆ ಕಡೆ ಈ ಕಡೆ ಏರಿಯಾದಲ್ಲಿ ಒಂದು ಹೆರಿಗೆ ಆಸ್ಪತ್ರೆ ಕೂಡ ಇಲ್ಲ, ಸ್ವಲ್ಪ ನೋಡಿ ಎನ್ನುವಂಥ ಮಾತನ್ನು ಅತ್ಯಂತ ಸೂಕ್ಷ್ಮವಾಗಿ ಪತ್ರಕರ್ತರ ಭಾಷೆಯಲ್ಲಿ ಕೇಳಿದಾಗ ಹಿರಿಯ ನಾಯಕರು RV Deshpande ಅವರು ಅದಕ್ಕೆ ಕೊಟ್ಟಂಥ ಉತ್ತರ ಇದೆಯಲ್ಲ, ಏನಮ್ಮ ನಿನಗೇನಾದರೂ ಹೆರಿಗೆ ಆದರೆ ನಿಮ್ಮ ಹೆರಿಗೆಯನ್ನು ಮಾಡಿಸೋಣ ಹಳಿಯಾಳದಲ್ಲಿ ಎನ್ನುವಂಥ ಮಾತಿದೆಯಲ್ಲ, ಅದು ಹೆಣ್ಣು ಕುಲಕ್ಕೆ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಗೆ ಅಥವಾ ಇಡೀ ಸ್ತ್ರೀ ಕುಲಕ್ಕೆ ಮಾಡಿದಂಥ ಅವಮಾನ ಎನ್ನುವಂಥ ರೀತಿಯಲ್ಲಿ ಬಿಂಬಿತವಾಯಿತು ಮತ್ತು ಅಷ್ಟೇ ಸ್ಪಷ್ಟವಾಗಿತ್ತು. ಯಾಕಂದರೆ ಯಾರೇ MLA ಆಗಲಿ ಅಥವಾ ಹಿರಿಯ ನಾಯಕರಾಗಲಿ ಅಥವಾ ಕಿರಿಯ ನಾಯಕರಾಗಲಿ, ಒಬ್ಬ ಹೆಣ್ಣು ಮಗಳು ಕೇಳಿದ ಒಂದು ಪತ್ರಕರ್ತ ಕೇಳಿದ ಒಂದು ಕ್ವಶನ್ ಇದೆಯಲ್ಲ, ಅದು ಸಿಂಪಲ್ ಕ್ವಶನ್ ಮತ್ತು ಒಂದು ಆಸ್ಪತ್ರೆಯ ಬಗ್ಗೆ ಬೇಕಿತ್ತು. ತಮಗೆ ಆಸ್ತಿ ಮಾಡಿಕೊಡಿ, ನನಗೊಂದು ಮನೆ ಕಟ್ಟು ಕೊಡೆ ಎಂದಾಗ ಅದು ವೈಯಕ್ತಿಕವಾಗುತ್ತೆ. ಆದರೆ ಒಂದು ಜಿಲ್ಲೆಗೆ ಆಸ್ಪತ್ರೆ ಬೇಕು, ಒಂದು ಊರಿಗೆ ಆಸ್ಪತ್ರೆ ಬೇಕು ಎನ್ನುವಂಥ ರೀತಿಯಲ್ಲಿ ಕೇಳಿದಾಗ ವಸ್ತುಸ್ಥಿತಿಯನ್ನು ಹೇಳ್ಬೋದಿತ್ತು. ಅಂದರೆ ಇಲ್ಲ, ಸ್ವಲ್ಪ ಬಜೆಟ್ ಕಡಿಮೆ ಆಗಿದೆ, ನಾವು ಸ್ವಲ್ಪ ಪರಿಶೀಲನೆ ಮಾಡ್ತಾಯಿದ್ವಿ, ಕಾರವಾರ ಜಿಲ್ಲಾ ಆಸ್ಪತ್ರೆಯನ್ನು ಅಲ್ಲೇ ಅಂದರೆ ಮೆಡಿಕಲ್ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಜೊತೆ ಮಿಂಗಲ್ ಮಾಡಿ ಸ್ವಲ್ಪ ಅದಕ್ಕೆ ಡೆವಲಪ್ಮೆಂಟ್ ಮಾಡುವ ರೀತಿಯಲ್ಲಿ ನಾವು ಮಾಡ್ತಿದ್ದೀವಿ ಅನ್ನುವಂಥ ರೀತಿಯಲ್ಲಿ ಉತ್ತರ ಕೊಟ್ಟಿದ್ರೆ ಅದು ಸ್ವಲ್ಪ ಆಗ್ತಿತ್ತೇನೋ, ಅದು ಕೂಡ ಸಮಂಜಸ ಅಲ್ಲ, ಆದರೂ ಸ್ವಲ್ಪ ಪೂರಕವಾಗಿರ್ತಿತ್ತು. ಆದರೆ ಹಳಿಯಾಳ MLA ಹಿರಿಯ ನಾಯಕರು ಕೊಟ್ಟಂಥ ಒಂದು ಉತ್ತರ ಇದೆಯಲ್ಲ, ಉಡಾಪಿ ಉತ್ತರ ಇದೆಯಲ್ಲ, ಅದು ಈಗ ನ್ಯಾಷನಲ್ ಮೀಡಿಯಾದಲ್ಲಿ ಸ್ವಲ್ಪ ದೊಡ್ಡದಾದಂಥ ಚರ್ಚೆ ಆಯಿತು ಮತ್ತು ಕೇಂದ್ರದ ಹೈಕಮಾಂಡ್ ವಲಯಕ್ಕೂ ಗಮನಕ್ಕೂ ಹೋಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕ ನಂತರ RV Deshpande ಅವರು ಕ್ಷಮೆ ಕೇಳಿದ್ದಾರೆ. ಇದಕ್ಕೆ ಮೊದಲು ನಾನು ಈಗ ಉತ್ತರ ಕನ್ನಡ ಜಿಲ್ಲೆಗೆ ಯಾಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಎನ್ನುವುದನ್ನು ನೋಡ್ತಾ ಹೋದರೆ ನೋಡಿ, ನಮ್ಮ 31 ಜಿಲ್ಲೆಯಲ್ಲೂ ಕೂಡ ಅತ್ಯಂತ ಸುಸಜ್ಜಿತವಾದಂಥ ಆಸ್ಪತ್ರೆ ಇಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಕೂಡ ಪ್ರೈವೇಟ್ ಇದೆ. ನೀವು ಬೆಂಗಳೂರು ಹೀಗೆ ಬೇರೆ ಬೇರೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್, ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಕಟ್ಟಿಕೊಂಡು ಅದನ್ನು ಮೇಂಟೈನ್ ಮಾಡೋದು ಸಾವಿರಾರು ಕೋಟಿ ಖರ್ಚಾಗುತ್ತೆ. ಆದರೆ ಉತ್ತರ ಕನ್ನಡ ಜಿಲ್ಲೆಗೆ ಯಾಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು, ಅದ್ರ ಸರ್ಕಾರಿ ಆಸ್ಪತ್ರೆ ಬೇಕು ಎನ್ನುವುದನ್ನು ನೋಡ್ತಾ ಹೋದರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು ಅತ್ಯಂತ ಉದ್ದವಾದ ಜಿಲ್ಲೆ. ಸೊ ಸುಮಾರು 250 ಕಿಲೋಮೀಟರ್ ಉದ್ದದ ಜಿಲ್ಲೆ. ನೀವು ಬೆಂಗಳೂರಿಂದ ಮೈಸೂರಿಗೆ ಹೋಗಬೇಕಂದ್ರೆ ಕೇವಲ 130 ಕಿಲೋಮೀಟ್ರಲ್ಲಿ ನೀವು ಬೆಂಗಳೂರಿಂದ ಮಂಡ್ಯದಿಂದ ಮೈಸೂರಿಗೆ ಹೋಗ್ಬೋದು. ಆದರೆ ಒಂದು ಮೂಲೆಯಿಂದ ಮತ್ತೊಂದು ಮೂಲೆಗೆ ಹೋಗಬೇಕಂದ್ರೆ 250 ಕಿಲೋಮೀಟರ್ ಆಗುತ್ತೆ. ಅತ್ಯಂತ ಉದ್ದವಾದ ಜಿಲ್ಲೆ. ಎರಡನೇದಾಗಿ, ಇಡೀ ನಮ್ಮ ರಾಜ್ಯದಲ್ಲಿ ಸರಿಸುಮಾರು 85-86% ಕಾಡು ಕಾಡು ಬೆಟ್ಟ ಬೆಟ್ಟ ಕಾಡು. ನಾನು ನೋಡ್ತೇನೆ, ಹಿಂದೆ ತೋರಿಸ್ತೀನಲ್ಲ, ಸರಿಸುಮಾರು 85ರಿಂದ 90% ಕಾಡಿನಿಂದ ಕೂಡಿದೆ. ಅಂದರೆ ನಿಮಗೆ ಜನವ್ಯವಸ್ಥೆ, ರಸ್ತೆ, ಕೃಷಿ, ತೋಟ ಇವೆಲ್ಲಕ್ಕೂ ಸಿಗೋದು ಕೇವಲ 12ರಿಂದ 13% ಅಂತ ಒಂದು ಲೆಕ್ಕ ಇದೆ. ಅದಕ್ಕಿಂತ ಕಡಿಮೆ ಅನ್ನುವ ಲೆಕ್ಕಾಚಾರ ಕೂಡ ಇದೆ. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 5-6 ನದಿಗಳು ಹರಿಯುತ್ತೆ ನೋಡಿ. ಒಂದೊಂದು ಜಿಲ್ಲೆಯಲ್ಲಿ ಒಂದು ನದಿ ಕೂಡ ಹರಿಯಲ್ಲ. ಅಂಥದ್ರಲ್ಲಿ ಕಾಳಿ, ಗಂಗಾವಳಿ, ಶರಾವತಿ, ಅಘನಾಶಿನಿ ಹೀಗೆ 5-6 ದೊಡ್ಡ ದೊಡ್ಡ ನದಿ ಹರಿಯುತ್ತೆ. ಮತ್ತು ಬೇರೆ ಬೇರೆ ಜಿಲ್ಲೆಯ ನದಿಗಳು ಕೂಡ ಉತ್ತರ ಕನ್ನಡದಿಂದ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ನಿಮಗೆ ಮಹಾರಾಷ್ಟ್ರದಲ್ಲಿ ಬೆಳಗಮಳೆ ಮಳೆ ಆದರೆ ಇಲ್ಲಿನ ಉತ್ತರ ಕನ್ನಡ ಜಿಲ್ಲೆಗಳು ತುಂಬಿ ಹರಿಯುತ್ತೆ ಮತ್ತು ಇಲ್ಲಿನ ಜನರಿಗೆ ತೊಂದರೆ ಆಗುತ್ತೆ. ಅಲ್ಲಿ ಶಿವಮೊಗ್ಗದಲ್ಲಿ ಭಾರಿ ಮಳೆ ಆದರೆ ಆ ನದಿ ನೀರು ಕೂಡ ಹೊನ್ನಾವರದ ಮುಖಾಂತರ ಅರಬ್ಬಿ ಸಮುದ್ರ ಸೇರುತ್ತೆ. ಹಾಗಾಗಿ ಈ ಉತ್ತರ ಕನ್ನಡ ಜಿಲ್ಲೆ ಎನ್ನುವುದು ಪಶ್ಚಿಮ ಘಟ್ಟ ಇದೆ, ಮಲೆನಾಡಿದೆ, ಕರಾವಳಿ ಇದೆ, ಬೆಟ್ಟ ಗುಡ್ಡಗಳಿವೆ, ಎಲ್ಲವೂ ಇದೆ. ಹೀಗಾಗಿ ಇಲ್ಲಿ ಏನಾದರೂ ಒಂದು ಹೆಚ್ಚು ಕಡಿಮೆ ಆಯ್ತಂದರೆ, ಇಲ್ಲಿ 12 ತಾಲೂಕಿದೆ. 12 ತಾಲೂಕುಗಳ ಹೆಸರನ್ನು ಕೂಡ ಅಂತ ಹೇಳ್ಬಿಡ್ತೇನೆ. ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ, ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ್, ಹಳಿಯಾಳ್ ಆ್ಯಂಡ್ ದಾಂಡೇಲಿ. 12ನೇ ತಾಲೂಕಾಗಿ ದಾಂಡೇಲಿ ಕೂಡ ಇದೆ. ಹಾಗಾಗಿ 12 ತಾಲೂಕುಗಳಲ್ಲೂ ಕೂಡ ಆಯಾ ತಾಲೂಕಿನಲ್ಲಿ ಹೆರಿಗೆ ಆಸ್ಪತ್ರೆ ಕೆಲವು ಕಡೆ ಮಾತ್ರ ಇದೆ. ಅಂಕೋಲದಲ್ಲಿ ಹೆರಿಗೆ ಆಸ್ಪತ್ರೆ ಇಲ್ಲ, ಸರ್ಕಾರಿ ಹೆರಿಗೆ ಆಸ್ಪತ್ರೆ ಇಲ್ಲ, ಕಾರವಾರದಲ್ಲಿದೆ. ಕುಮಟಾದಲ್ಲಿ ಈಗ ಹೆರಿಗೆ ಆಸ್ಪತ್ರೆಗೆ ಡಾಕ್ಟರ್ ಇದ್ದಾರೆ ಎನ್ನುವಂಥ ಮಾತು ಕೂಡ ಕೇಳಿಬರ್ತದೆ. ಆದರೆ ಬೇರೆ ಬೇರೆ ಕಡೆ ಎಲ್ಲ ಪ್ರೈವೇಟ್, ಅಂದರೆ ಚಿಕ್ಕ ಪುಟ್ಟ ಪ್ರೈವೇಟ್ ಇದ್ದಾರೆ. ಸರ್ಕಾರಿ ಯಾವುದೇ ಹಂತದಲ್ಲೂ ಕೂಡ 12 ತಾಲೂಕಾ ಆಸ್ಪತ್ರೆಯಲ್ಲಿ ಎಷ್ಟರಲ್ಲಿ ಈ ಹೆರಿಗೆ ಆಸ್ಪತ್ರೆ ಅಂತ ಫೆಸಿಲಿಟಿ ಇದೆ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಗೈನಕಾಲಜಿಸ್ಟ್ ಬೇಕಾಗುತ್ತೆ, ಒಬ್ಬರಿದ್ರೆ ಸಾಕಾಗಲ್ಲ, 3 ಜನ ಬೇಕಾಗುತ್ತೆ. ಯಾಕಂದರೆ ಒಬ್ಬರು ಶಿಫ್ಟಿಗೆ 8 6 ಅಂದರೂ ಕೂಡ 3 ಜನ ಬೇಕಾಗುತ್ತೆ, ಒಬ್ಬರು ವೀಕ್ ಆಫ್ ಅಂದರೂ ಕೂಡ ಅದು ತುಂಬ ಸಮಸ್ಯೆ ಇದೆ. ಹಾಗಾಗಿ ಒಂದು ಉತ್ತರ ಕನ್ನಡ ಜಿಲ್ಲೆಯ 12 ತಾಲೂಕಿನ ಒಂದು ಮಧ್ಯ ಜಾಗದಲ್ಲಿ, ಅಂದರೆ ಕುಮಟಾ ಇರ್ಬೋದು, ಹೊನ್ನಾವರ ಇರ್ಬೋದು, ಆ ಮಧ್ಯ ಜಾಗದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕೆನ್ನುವುದು ಇದೀಗ ದಶಕಗಳಿಂದ ಕೂಗಾಗಿದೆ. ಯಾಕಂದರೆ ನೋಡಿ, ಉತ್ತರ ಕನ್ನಡದಲ್ಲಿ ಅತ್ಯಂತ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಉದ್ದವಾದ ಹೈವೇ, ನ್ಯಾಷನಲ್ ಹೈವೇ ಅದು ಯಾವುದಾದ್ರೂ ಜಿಲ್ಲೆಯಲ್ಲಿ ಇದೆ ಅಂದರೆ ಅದು ಉತ್ತರ ಕನ್ನಡ. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಿಂದ ಒಂದು ಜಿಲ್ಲೆ ಒಂದು ತಾಲೂಕಿಂದ ಒಂದು ತಾಲೂಕಿಗೆ ಹೋಗಬೇಕಂದ್ರೆ ಸುತ್ತಾಡಿ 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 ಹೋಗ್ಬೇಕು, ಅಷ್ಟು ಉದ್ದದ ಜಿಲ್ಲೆ. ಜೊತೆಗೆ ರಾಜ್ಯದ ಅನೇಕ ಕಡೆಗಳಿಂದ ನಮ್ಮ ಪೋರ್ಟ್ಗಳಿಗೆ ಲಾರಿಗಳು ಅದಿರನ್ನು ಸಾಗಿಸ್ತವೆ, ಆಯಿಲನ್ನು ಸಾಗಿಸ್ತವೆ ಮತ್ತು ಅನೇಕ ಈ ಲಾರಿಗಳ ಓಡಾಟ ಕೂಡ ಇದೆ. ಹಾಗಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಾವ ಹೈವೇನೇ ತೆಗೆದುಕೊಂಡರೂ ಕೂಡ ಅಲ್ಲಿ ಲಾರಿಗಳ ಸಂಖ್ಯೆ ಅತ್ಯಂತ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಆಕ್ಸಿಡೆಂಟ್ ಝೋನ್ ಕೂಡ ಜಾಸ್ತಿ ಇದೆ. ಇಡೀ ನಮ್ಮ ಕರ್ನಾಟಕದ ಯಾವುದೇ ಜಿಲ್ಲೆ ತೆಗೆದುಕೊಂಡರೂ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗುವಂಥ ಆಕ್ಸಿಡೆಂಟ್ ಅಷ್ಟು ಯಾವ ಜಿಲ್ಲೆಯಲ್ಲೂ ಆಗಲ್ಲ. ಯಾಕಂದರೆ ಅಲ್ಲಿ ಅಷ್ಟು ಲಾರಿಗಳ ಓಡಾಟ ಇದೆ, ಸಿಂಗಲ್ ರೋಡ್ ಇದೆ, ಅಕ್ಕಪಕ್ಕ ಬೈಕ್ ಹೋಗಲಿಕ್ಕೆ ಒಂದು ಫುಟ್ಪಾತ್ ಅಂತ ಅದು ಇಲ್ಲ. ಯಾಕಂದರೆ ಇಲ್ಲಿ ಮಳೆ ಬರುತ್ತೆ ಪ್ರತಿ ಸಲ, ಇಲ್ಲಿ ಮಣ್ಣು ಹಾಕಿದಾಗ ಕೂಡ ಅಂದರೆ ಜನ ಓಡಾಡಲಿಕ್ಕೆ ಮಣ್ಣು ಹಾಕಿದಾಗಲೂ ಕೂಡ ಅದು ತೊಳ್ಕೊಂಡು ಹೋಗುತ್ತೆ. ಕೇವಲ ಡಾಂಬರು ರಸ್ತೆ ಮಾತ್ರ ಇರುತ್ತೆ. ನಿಮಗೊಂದು ರಸ್ತೆ ಕೂಡ ತೋರಿಸ್ತಾನೆ. ಆ ರಸ್ತೆಯಲ್ಲಿ ಏನಾದರೂ ಡೆಲಿವರಿ ಆದರೆ ಪ್ರೆಗ್ನೆಂಟ್ ಇದ್ದಂಥ ಒಂದು ಹೆಣ್ಣು ಮಗಳು ಹೋದರೆ ಅವಳು ಆಸ್ಪತ್ರೆಗೆ ಹೋಗೋದ್ರೊಳಗಾಗಿ ಈ ರೋಡಲ್ಲೇ ಅವಳು ಹೆರಿಗೆ ಆಗುತ್ತೆ ಅಂತ ಒಂದು ರೋಡ್ ಇದೆ. ಅದು ಅಂಕೋಲದಿಂದ ಯಲ್ಲಾಪುರ ಹೋಗೋ ರೋಡೆ, ಸುಂಕಸಾಳ ಆಗಿರ್ಬೋದು, ಹೊನ್ನಳ್ಳಿ ಆಗಿರ್ಬೋದು, ಹೆಬ್ಬುಳ್ಳ ಆಗಿರ್ಬೋದು, ಹೀಗೆ ಅವು ಎಲ್ಲ ಕಡೆ ನೋಡಿದ್ರೆ ಹೊಂಡ ಹೊಂಡ ಅಲ್ಲ ಬಾವಿ ಥರ ಒಂದು ವ್ಯವಸ್ಥೆ ಕಾಣುತ್ತೆ. ಹೀಗಿರುವಾಗ ಇಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥದ್ದು ಒಂದು ದೊಡ್ಡ ಹಾಸ್ಪಿಟ್ಲ್. ಅಂದರೆ ಅಲ್ಲಿ ಮೆಡಿಕಲ್ ಎಮರ್ಜೆನ್ಸಿಗೆ ಯಾವುದೇ ಒಂದು ಫೆಸಿಲಿಟಿ ಬೇಕಂದರೆ ನಿಮಗೆ ಹಾರ್ಟ್ ಫೇಲ್ ಆಯಿತು ಅಥವಾ ಆಕ್ಸಿಡೆಂಟ್ ಆಯಿತು, ಬ್ರೈನ್ ಹ್ಯಾಮ್ರೇಜ್ ಆಯಿತು, ಏನಾದರೂ ಒಂದು ಎಮರ್ಜೆನ್ಸಿ ಇರುತ್ತಲ್ಲ, ಗೋಲ್ಡನ್ ಅವರ್ಸ್ ಅಂದರೆ 3 ಅವರ್ಸಲ್ಲಿ ಟ್ರೀಟ್ಮೆಂಟ್ ಬೇಕು ಅಂದಾಗ ಯಾವೆಲ್ಲ ಫೆಸಿಲಿಟಿ ಬೇಕಾಗುತ್ತಲ್ಲ ಅಂಥ ಫೆಸಿಲಿಟಿ ಇರುವಂಥ ಒಂದು ಹಾಸ್ಪಿಟ್ಲ್ಗಾಗಿ ದಶಕಗಳಿಂದ ಕೂಗಿಗಳು ಬರ್ತಾಯಿತ್ತು. ಅದಾದ ನಂತರ ಡಾಕ್ಟರ್ ಶರಣು ಪ್ರಕಾಶ್ ಪಾಟೀಲ್ ಅವರು ಕೊಟ್ಟಂಥ ಹೇಳಿಕೆ ಅಂದರೆ, ಇಲ್ಲ ನಾವು ಕಾರವಾರ ಜಿಲ್ಲಾ ಆಸ್ಪತ್ರೆಯನ್ನೇ ಸ್ವಲ್ಪ ಮಾಡಿಫೈ ಮಾಡ್ತೀವಿ, ಅದನ್ನೇ ಸ್ವಲ್ಪ ಉನ್ನತೀಕರಣ ಮಾಡ್ತೀವಿ ಅನ್ನುವಂಥ ಮಾತು ಕೊಟ್ಟರು. ಆದರೆ ಹಿಂದ್ಗಡೆ ಕಾರವಾರ ಜಿಲ್ಲಾ ಆಸ್ಪತ್ರೆ ಹಿಂದ್ಗಡೆ ಒಂದು ವೈದ್ಯಕೀಯ ಕಾಲೇಜ್ ಕೂಡ ಇದೆ. ಈ ಆಸ್ಪತ್ರೆ ಸ್ವಲ್ಪ ಹಳೆಯದಾಗಿದೆ, ಇಲ್ಲಿ ಕೆಲವು ಕೊಠಡಿಗಳು ಬೀಳುವ ಚಾನ್ಸಸ್, ಹಾಗಾಗಿ ಇದನ್ನು ಕೂಡ ಅಲ್ಲಿ ಶಿಫ್ಟ್ ಮಾಡಬೇಕೆನ್ನುವಂಥ ಒಂದು 50-60 ಕೋಟಿ ಜಾಸ್ತಿ ಹಣ ಸ್ಯಾಂಕ್ಷನ್ ಮಾಡಿದ್ರೂ ಕೂಡ ಆ ವೈದ್ಯಕೀಯ ಕಾಲೇಜಿಗೆ ಆಸ್ಪತ್ರೆಯನ್ನು ಶಿಫ್ಟ್ ಮಾಡುವಂಥ ಕೆಲಸ ಕೂಡ ಆಗಿಲ್ಲ. ಹಾಗಾಗಿ ಇವರು ಉತ್ತರ ಕನ್ನಡ ಜಿಲ್ಲೆಗೆ ಸುಸಜ್ಜಿತವಾದಂಥ ಆಸ್ಪತ್ರೆ ಕೊಡ್ತಾರೆ ಅನ್ನುವಂಥ ಯಾವುದೇ ಒಂದು ಹೋಪ್ಸ್ ಇಲ್ಲ. ಜೊತೆಗೆ ಕತೆಗೆ ನೂರಾರು ಉಪಕತೆಗಳನ್ನು ಹೇಳ್ತಾರೆ. ಓಕೆ, ಅವೆಲ್ಲ ಓಕೆ. ನೋಡಿ, ಸರ್ಕಾರ ಅಂದ ಕೂಡಲೇ 4 ಬಹುಮುಖ್ಯವಾದಂಥ ಒಂದು ಅಗತ್ಯತೆಗಳನ್ನ ಪೂರೈಕೆ ಮಾಡಬೇಕಾಗತ್ತೆ. ಅದರಲ್ಲಿ ಊಟ, ವಸತಿ, ಶಿಕ್ಷಣ ಮತ್ತು ಆರೋಗ್ಯ. ನಾನು ಊಟ ವಸತಿಯ ಬಗ್ಗೆ ಅದು ಸರ್ಕಾರ ಎಲ್ಲವಕ್ಕೂ ಕೂಡ ಒಂದೇ ರೀತಿಯಲ್ಲಿ ಮಾಡುತ್ತೆ. ಅದು ಉತ್ತರ ಕನ್ನಡದಲ್ಲಿದ್ದರೂ ಕೂಡ ಓಕೆ, ನೀವು ಕಲಬುರಗಿಯಲ್ಲಿದ್ದರೂ ಕೂಡ ಓಕೆ. ವಸತಿಯಲ್ಲೂ ಕೂಡ ಸರ್ಕಾರ ಕೆಲವೊಂದು ಅನುದಾನವನ್ನು ಕೊಡ್ತಾಯಿದೆ ಮತ್ತು ಕೆಲವೊಂದು ಪ್ಲ್ಯಾನ್ ಕೂಡ ಇದೆ. ಇನ್ನು ಶಿಕ್ಷಣಕ್ಕೆ ಬಂದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿಗುವಂಥ ಶಿಕ್ಷಣ ಇಡೀ ನಮ್ಮ ರಾಜ್ಯದಲ್ಲಿ ಸಿಗೋದಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಶಿಕ್ಷಣದಲ್ಲಿ ಅಥವಾ PUC ರಿಸಲ್ಟಲ್ಲಿ ಥರ್ಡ್ ಇರ್ಬೋದು, ಆದರೆ ಸಂಸ್ಕಾರದಲ್ಲಿ ನಂಬರ್ 1 ಇದೆ. ಯಾಕಂದರೆ ನೀವು ಎಲ್ಲೇ ನಮ್ಮ ರಾಜ್ಯದಲ್ಲಿ ಬುದ್ಧಿವಂತರ ಜಿಲ್ಲೆ ಅಂತ ತೆಗೆದುಕೊಂಡಾಗ ಅಲ್ಲಿ ಚಿಕ್ಕ ಪುಟ್ಟ ಗೊಂದಲ ಆಗುತ್ತೆ, ಗಲಭೆ ಆಗುತ್ತೆ ಮತ್ತು ಕೋಮು ಗಲಭೆ ಆಗುತ್ತೆ. ಆದರೆ ಉತ್ತರ ಕನ್ನಡ ಜಿಲ್ಲೆ ಅಂತ ತೆಗೆದುಕೊಂಡಾಗ ಇಲ್ಲಿ ಯಾವುದೇ ಅಂಥ ದ್ವೇಷದ ಒಂದು ಕೋಮು ಭಾವನೆ ಇಲ್ಲಿಲ್ಲ. ಏನೋ ಚಿಕ್ಕ ಪುಟ್ಟ ಆಗತ್ತೆ, ಅದು ನೆಗ್ಲಿಜೆನ್ಸಿ ಬಿಟ್ಟು ಯಾವುದೇ ಕಾರಣಕ್ಕೆ ಅಂಥ ದೊಡ್ಡ ಕೋಲಾಹಲ, ಕರ್ಫ್ಯೂ, 164 1 1 ಏನು 144 ಸೆಕ್ಷನ್ ಆಗಲಿ, ಹಾಗೆ ಹೀಗೆ ಅದು ಯಾವುದಿಲ್ಲ. ಈ ಗಣೇಶನೂ ಕೊಡಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಸಂಪ್ರದಾಯಕ್ಕೆ ಬೆಲೆ ಕೊಡ್ತಾರೆ ಮತ್ತು ಕೋಮು ದ್ವೇಷಕ್ಕೆ ಜಾಸ್ತಿ ಬೆಲೆ ಕೊಡಲ್ಲ. ಇದಾದ ನಂತರ ಆರೋಗ್ಯ. ಆರೋಗ್ಯ ಅಂತ ಬಂದಾಗ ಮಾತ್ರ ಇದು ನಮ್ಮ ಉತ್ತರ ಕನ್ನಡ ದೊಡ್ಡ ಸಮಸ್ಯೆ ಆಗುತ್ತೆ. ನೋಡಿ, ಉತ್ತರ ಕನ್ನಡ ನಮ್ಮ ರಾಜ್ಯಕ್ಕೆ ಎಲ್ಲವನ್ನು ಕೊಟ್ಟಿದೆ. ಸರಿಸುಮಾರು 89% ಕಾಡಂದರೆ ಒಳ್ಳೆಯ ಆಮ್ಲಜನಕ ಸಿಗುತ್ತೆ, ಒಳ್ಳೆಯ ಗಾಳಿ ಸಿಗುತ್ತೆ. ಆದರೆ ಮುರುವಾಗಿ ಕೊಟ್ಟಿದ್ದು ಕೈಗಾ ಎನ್ನುವಂಥ ಅಣುವಿದ್ಯುತ್ ಸ್ಥಾವರ. ಅಣುವಿದ್ಯುತ್ ಸ್ಥಾವರ ಅಂದ್ಕೊಳ್ಳಿ ನಿಮಗೆ ನೆನಪು ಬರ್ಬೋದು, ಹೇಗೆ ಅದು ವಿದ್ಯುತ್ ಕನ್ವರ್ಟ್ ಆಗುತ್ತೆ ಅನ್ನೋದು. ಅದಾದ ನಂತರ ಕದಂಬ ನೌಕಾನೆಲೆ, ಅದರ ಹಿನ್ನೆಲೆ ಗೊತ್ತು ಮತ್ತು ಅದರ ಪರಿಣಾಮ ಗೊತ್ತಿದೆ. ಅದಾದ ನಂತರ ಈಗ ಮೊನ್ನೆ ಮೊನ್ನೆ ಬಂದಂಥ ಕೇಣಿ ವಾಣಿಜ್ಯ ಬಂದರಿರ್ಬೋದು, ಜೊತೆಗೆ ತದಡಿ ಬಂದರಿರ್ಬೋದು, ಹೀಗೆ ಅನೇಕ ಅನೇಕ ಡೆವಲಪ್ಮೆಂಟ್ಗಳು. ನೀವು ಕೈಗಾ ಮತ್ತು ಕದಂಬ ನೌಕಾನೆಲೆಯಿಂದ ಇಡೀ ಪ್ರಪಂಚ ನಮ್ಮ ನಮ್ಮ ಕಾರವಾರ ಜಿಲ್ಲೆಯನ್ನು ಮುಖ ಮಾಡಿ ಟಾರ್ಗೆಟ್ ಮಾಡಿ ನಿಂತಿದೆ. ಅದು ಕೂಡ ದೊಡ್ಡದಾಗಿ ಸುದ್ದಿ ಮಾಡುವಂಥದ್ದು. ಕದಂಬ ನೌಕಾನೆಲೆ ಪಾಕಿಸ್ತಾನ ಟಾರ್ಗೆಟ್ ಮಾಡ್ತಿದೆ ಅಂದರೆ ಲಾಸ್ಟ್ ಟೈಮ್ ನಾವೊಂದು ಮಾಕ್ ಡ್ರಿಲ್ ಮಾಡಿದಾಗಲೂ ಕೂಡ ಕಾರವಾರಕ್ಕೆ ಸೇಫ್ಟಿಯನ್ನು ಕೊಟ್ಟಿದ್ವಿ. ಕೈಗಾ ಅಣುವಿದ್ಯುತ್ ಸ್ಥಾವರ ಅದು ಕೂಡ ಏನಾದರೂ ಹೆಚ್ಚು ಕಡಿಮೆ ಆದರೆ ದೊಡ್ಡದಂಥ ಸಂಕಷ್ಟ ಎದುರಾಗುತ್ತೆ. ಹಾಗೆ ತನ್ನ ಒಂದು ಸರ್ವಸ್ವವನ್ನು ಕೊಟ್ಟಂಥ ಕಾರವಾರ ಜಿಲ್ಲೆ ಅಂದರೆ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಆಸ್ಪತ್ರೆ ಕೊಡಲಿಕ್ಕಾಗಿಲ್ಲ ಅಂದರೆ ಅದು ಯಾವ ಮಟ್ಟಿನ ಸರ್ಕಾರ ಅಂತ ಹೇಳ್ಬೋದು. ಅಂದರೆ ಈಗ ಕಾಂಗ್ರೆಸ್ ಇದೆ, ಹಿಂದೆ BJP ಇತ್ತು, ಎಲ್ಲವೂ ಬರ್ತಾ ಹೋಗ್ತಾ ಇರುತ್ತೆ. ಆದರೆ ಕಾರವಾರಕ್ಕೆ ದೊಡ್ಡ ಆಸ್ಪತ್ರೆ ಎನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅಂಥದ್ರಲ್ಲಿ ಯಾರಾದರೂ ಪತ್ರಕರ್ತರು ಒಂದು ಕ್ವಶನ್ ಕೇಳಿದಾಗ ಸಮಾಧಾನವಾಗಿ ಉತ್ತರಿಸುವಂಥ ಒಂದು ಒಂದು ಲಕ್ಷಣವು, ಒಂದು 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 ಸಮಾಧಾನದ ಚಿತ್ತವೂ ಒಬ್ಬ ರಾಜಕಾರಣಿಗಿಲ್ಲ ಅಂದರೆ ಅದು ಯಾವ ಥರದ ರಾಜಕಾರಣಿ ಅಂತ ಹೇಳ್ಬೋದು. ನನ್ನ ಸುತ್ತಮುತ್ತ ಇರುವಂಥ ಒಂದು ಆ ಬೆಟ್ಟ ಗುಡ್ಡ ಪ್ರದೇಶವನ್ನು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಒಂದು ಊರಿಂದ ಒಂದು ಊರಿಗೆ ಹೋಗಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು. ಇನ್ನಾದರೂ ಕೂಡ ನಮ್ಮ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಆಸ್ಪತ್ರೆಯನ್ನು ಕೊಡಲಿ. ನಿಮ್ಗೆ ಕೆಲವೊಂದು ರೋಡ್ ನೋಡಿದಾಗ ಗೊತ್ತಾಗುತ್ತೆ ಆಸ್ಪತ್ರೆ ಕೊಡೋದು ಹಾಳಾಗಲಿ, ಆ ರೋಡನ್ನು ಸರಿ ಮಾಡಲಿಕ್ಕಾಗಲ್ಲ ಸರ್ಕಾರದ ಅಂತಂದರೆ ಇಲ್ಲಿ ಮಳೆ ಇದೆ, 3-4 ತಿಂಗಳಿಂದ ಮಳೆ ಇದೆ, ನಿಮಗೆ ಡಾಂಬರ್ ಹಾಕ್ಲಿಕ್ಕಾಗಲ್ಲ, ಓಕೆ ಅಂತ ಒಂದು ಉತ್ತರವನ್ನಾದರೂ ಕೊಟ್ಟಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಗ್ತೈತೇನೋ. ಆದರೆ ಅದು ಯಾವುದಕ್ಕೂ ಕೊಡಲಿಕ್ಕಾಗ್ದಿದೆ. 40, 42, 43 ವರ್ಷದ ದೊಡ್ಡ ಮಗನಿರುವಂಥ ಪತ್ರಕರ್ತನಿಗೆ ನಿನಗೆ ಹೆರಿಗೆ ಆಗಲಿ ನೋಡ್ಕೊಳ್ಳುವ ಅನ್ನುವಂಥ ಒಂದು ಉತ್ತರ ಇದೆಯಲ್ಲ, ಅದು ಇಡೀ ಸಮಾಜವನ್ನೇ ತಲೆ ತಗ್ಗಿಸುವಂತೆ ಮಾಡಿದೆ. ಇನ್ನು ಮುಂದಾದರೂ ಕೂಡ ರಾಜಕಾರಣಿಗಳು, ಸರ್ಕಾರಗಳು ಎಚ್ಚೆತ್ಕೊಂಡು ಮಾತನಾಡುವಾಗ ಯಾವ ಥರದ ಮಾತನಾಡಬೇಕು ಎನ್ನುವಂಥ ಒಂದು ಸ್ಪಷ್ಟತೆ ಇರಬೇಕು. ಕಳೆದ ಬಾರಿಯ MP ಆಗಿದ್ದಂಥವ್ರನ್ನೂ ಕೂಡ ನಮಗೊಂದು ಆಸ್ಪತ್ರೆ ಕೊಡಿಸಿ ಅನ್ನುವಂಥ ಮಾತಾಡಿದಾಗ ಇಲ್ಲ, ಅದು ರಾಜ್ಯ ಸರ್ಕಾರಕ್ಕೆ ಬರುತ್ತೆ ಎನ್ನುವಂಥ ಉತ್ತರ ಕೊಟ್ಟಿದ್ರೆ ಆಗ್ತಿತ್ತು, ಆದರೆ ಅದು ನನ್ನ ಅಧಿಕಾರದಲ್ಲಿ ಎನ್ನುವಂಥ ಉತ್ತರವನ್ನು ಕೂಡ ಕಳೆದ MP ಅವರು ಕೊಟ್ಟಿದ್ದರು. ನಾವು ರೈಲ್ವೆ ಟ್ರ್ಯಾಕು ಅಥವಾ ನಮಗೆ ಟ್ರೈನ್ ಫೆಸಿಲಿಟಿ ಕೊಡಂದರೆ ಇವರು ಇಲ್ಲಿಂದ ಅಯೋಧ್ಯೆಗೆ ಹೊಸ ರೈಲ್ವೆಯನ್ನು ಕೊಡ್ತಾರೆ, ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಆಸ್ಪತ್ರೆ ಕೊಡೋ ನಿಟ್ಟಿನಲ್ಲಿ ಯಾವುದೇ ರಾಜಕಾರಣಿ ಪ್ರಯತ್ನ ಮಾಡ್ತಾ ಇಲ್ಲ. ಒಂದಂದರೆ ಮತ್ತೊಂದು ಮಾಡ್ತಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಆಸ್ಪತ್ರೆ ಕೊಡಂದರೆ ಇವರು ಕಾರವಾರದಿಂದ ಅಯೋಧ್ಯೆಗೆ ಒಂದು ಟ್ರೈನ್ ಬಿಡ್ತಾರೆ. ಅಂಥ ಒಂದು ರಾಜಕಾರಣಿಗಳು ನಮ್ಮ ಸುತ್ತಮುತ್ತಲಿದ್ದಾರೆ, ಅದರಲ್ಲೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದಾರೆ. ಹೀಗಾಗಿ ಇನ್ನು ಮುಂದಾದರೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನರ ಕೂಗು ಸರ್ಕಾರಕ್ಕೆ ಕೇಳಿಸ್ಬೇಕು. ಮತ್ತು ಅತ್ಯಂತ ವೇಗವಾಗಿ ಚಿಕ್ಕ ಚಿಕ್ಕ ಮಕ್ಕಳು ಸಾಯ್ತಾ ಇದ್ದಾರೆ. ಆಕ್ಸಿಡೆಂಟ್ ಆದಾಗ ಕೆಲವೊಂದು ಗೋಲ್ಡನ್ ಅವರ್ಸ್ ಇರುತ್ತೆ, 25, 26 ವರ್ಷದ ಹುಡುಗರಿಗೆ ಒಂದು 2 ತಾಸು ಟೈಮ್ ಇರುತ್ತೆ ಬದುಕಲಿಕ್ಕೆ. ಅಂಥವರು ಉತ್ತರ ಕಾರವಾರದಿಂದ ಅಥವಾ ನಮ್ಮ ಅಂಕೋಲದಿಂದ ಮಣಿಪಾಲಕ್ಕೆ ಹೋಗ್ಬೇಕಂದ್ರೆ 3 ಗಂಟೆ ಆಗುತ್ತೆ, ಅಂಕೋಲದಿಂದ ಹುಬ್ಳಿಗೆ ಹೋಗ್ಬೇಕಂದ್ರೆ 3 ಅವರ್ ಆಗುತ್ತೆ. ಆ ಮಧ್ಯೆ ಹೆವಿ ಟ್ರಾಫಿಕ್ ಅಂದರೆ ರೋಡ್ ಸರಿ ಇಲ್ಲ, ಜೊತೆ ಜೊತೆಗೆ ಹೆವಿ ಲಾರಿಗಳಿರ್ತವೆ. ಎಲ್ಲಿಂದ ಎಲ್ಲಿಗೆ ಸರಿ, ಎಲ್ಲಿಂದ ಒಂದು ಉತ್ತರ ಕನ್ನಡ ಜಿಲ್ಲೆಯಿಂದ ಒಂದು ಮೂಲೆಯಿಂದ ಒಂದು ಮೂಲೆಗೆ ಹೋಗಬೇಕು ಅಂದ್ರೆ ಕನಿಷ್ಠ 3-4 ಗಂಟೆ ತಗೊಳುತ್ತೆ. ಯಾಕಂದರೆ ಅಷ್ಟು ಉದ್ದವಾದ ಜಿಲ್ಲೆ ಜೊತೆಗೆ ಅಷ್ಟು ಹೆವಿ ಟ್ರಾಫಿಕ್ ಇರುವಂಥ ಒಂದು ಜಿಲ್ಲೆ. ಹಾಗಾಗಿ ಇನ್ನು ಮುಂದಾದರೂ ಕೂಡ ಸರ್ಕಾರಗಳು, ರಾಜಕಾರಣಿಗಳು ಎಚ್ಚೆತ್ತುಕೊಂಡು ಈ ಬೊಗಳೆ ಬಿಡುವಂಥ ಪದ್ಧತಿಯನ್ನು ಬಿಟ್ಟು ಅಟ್ಲೀಸ್ಟ್ ನೀವು ಉತ್ತರ ಕನ್ನಡ ಜಿಲ್ಲೆಯ ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಅದನ್ನಾದರೂ ಕೂಡ ಒಂದು ಸ್ವಲ್ಪ ದೊಡ್ಡ ಮಟ್ಟಿಗೆ ಮಲ್ಟಿ ಸ್ಪೆಷಾಲಿಟಿ ಆ ರೇಂಜಿಗೆ ಕೊಟ್ಟರೆ ಆವಾಗಲಾದರೂ ಕೂಡ ನಿಮ್ಮ ಮೇಲೆ ಇರುವಂಥ ಗೌರವ ಹಾಗೆ ಉಳಿಯುತ್ತೆ. ಇಲ್ಲಾಂದರೆ ನಿಮ್ಮ ಮೇಲೆ ಇರುವಂಥ ಗೌರವ, ನಿಮ್ಮ ರಾಜಕಾರಣಿಗಳ ಮೇಲೆ ಇರುವಂಥ ಗೌರವ, ನಿಮ್ಮ ಸರ್ಕಾರದ ಮೇಲೆ ಇರುವಂಥ ಗೌರವ ಕಿಂಚಿತ್ತೂ ಹೆಚ್ಚಾಗಲ್ಲ.